ಬೆಂಗಳೂರಿನ ಜಾಲಹಳ್ಳಿ ಕ್ರಾಸ್ ಈಗಲ್ ಸಲೂನ್ ಅಂಡ್ ಸ್ಪಾ ಹೆಸರಲ್ಲಿ ನಡೀತಿದೆ ವೇಶ್ಯವಾಟಿಕೆ ದಂಧೆ.
ಬಾಬಾರೋ ರಸಿಕ, ನೋಡೆನ್ನ ಈ ತಳುಕ, ಕೈ ಚಳಕ.
ಈಗಲ್ ಸಲೂನ್ ಅಂಡ್ ಸ್ಪಾ ಒಳಗೆ ಹೆಸರಲ್ಲಿ ಮಾಡ್ತಿರುವುದು ಅನಾಚಾರ. ಈಗಲ್ ಸಲೂನ್ ಅಂಡ್ ಸ್ಪಾ ಒಳಗೆ ಸರ್ವಿಸ್, ರಸಿಕಾ ರಾಣಿಯರ ಮಸಾಜ್ ದಂಧೆ. ಆಹಾ!
ಎಮ್ಮು ಎಮ್ಮು ನೋಡ್ದೆ ನೋಡ್ದೆ.
ಈಗಲ್ ಸಲೂನ್ ಅಂಡ್ ಸ್ಪಾ ಬಗ್ಗೆ ಸಂಬಂಧಪಟ್ಟ ಪೊಲೀಸರ ಗಮನಕ್ಕೆ ಬಂದಿಲ್ವಾ? ನಮ್ಮ ವರದಿಗಾರರು ಕೇಳಲು ಹೋದ್ರೆ ಧಮಕಿ ಹಾಕ್ತಾರೆ.
ಬಾಬಾರೋ ರಸಿಕ, ನೋಡೆನ್ನ ಈ ತಳುಕ, ಕೈ ಚಳಕ.
ಅಧಿಕಾರಿಗಳಿಗೂ ಗೊತ್ತಿದ್ದರೂ ಸುಮ್ಮನಿರೋದಾದ್ರೂ ಯಾಕೆ? ಅಧಿಕಾರಿಗಳೇ, ಈ ಸ್ಪಾ ಮಾಲೀಕರ ವಿರುದ್ಧ ಕ್ರಮ ಯಾವಾಗ? ಹೈಟೆಕ್ ಸ್ಪಾ ದಂಧೆ ಬಿಚ್ಚಿಡಲಿದೆ ನಮ್ಮ ಕೆಟಿವಿ, ನಿರೀಕ್ಷಿಸಿ.